ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಜೈಲು ಸೇರುವಂತಾಗಿದೆ. ಸದ್ಯ ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಸದ್ಯ ಬೇಲ್ ಸಿಗೋದು ಕಷ್ಟ ಎನ್ನಲಾಗ್ತಾ ಇದೆ. ಇಂತಹ ಸಮಯದಲ್ಲಿ ನಟ Darshan ಅಭಿನಯದ ಸೂಪರ್ ಹಿಟ್ ಸಿನಿಮಾ ಇದೀಗ ರೀ ರಿಲೀಸ್ ಆಗ್ತಾ ಇದೆ. I P L election ಮುಗಿದು ತಿಂಗಳಾದರೂ ದೊಡ್ಡ ಸಿನಿಮಾಗಳು ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಹಳೆ ಸಿನಿಮಾಗಳನ್ನ ಮತ್ತೆ ತೆರೆಗೆ ತರುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಪುನೀತ್ ರಾಜ್ಕುಮಾರ್ ಅಭಿನಯದ ಜಾಕಿ ಸಿನಿಮಾ ತೆರೆ ಕಂಡು ಭರ್ಜರಿಯಾಗಿ ಓಪನಿಂಗ್ ಅನ್ನ ಪಡ್ಕೊಂಡಿತ್ತು. ಅದಾದ ಬಳಿಕ ಉಪೇಂದ್ರ ನಿರ್ದೇಶಿಸಿ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದಂತಹ ಎ ಸಿನಿಮಾ ಸೇರಿದಂತೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಕೃಷ್ಣನಿ ಬೇಗನೆ ಬಾರೋ, ಹಾಗೆ ಅಪ್ಪು ಅವರ ಅಂಜನಿ ಪುತ್ರ, ಪವರ್ ಸಿನಿಮಾಗಳು ರಿಲೀಸ್ ಆಗಿತ್ತು. ಇದೀಗ ಈ ವಾರ ನಟ ಚಾಲೆಂಜಿಂಗ್ ಸ್ಟಾರ್ Darshan ಅಭಿನಯದ ಶಾಸ್ತ್ರಿ ಸಿನಿಮಾವನ್ನ ತೆರೆಗೆ ತರುವಂತಹ ಪ್ರಯತ್ನ ನಡೀತಾ ಇದೆ. ಹಿಂದೆ Darshan ಅವರ ರಾಬರ್ಟ್ ಸಿನಿಮಾ ಕೂಡ ರೀ ರಿಲೀಸ್ ಆಗಿತ್ತು. ಇದೇ ಸಂದರ್ಭದಲ್ಲಿ ಅವರು ಜೈಲಿಗೂ ಕೂಡ ಸೇರಿದ್ರು. ಇದೀಗ ಅವರು ಜೈಲುವಾಸಿಯಾಗಿದ್ದಾರೆ. ಇವೆಲ್ಲದರ ಮಧ್ಯೆ ನಟ Darshan ಅವರು ಜೈಲಿನಲ್ಲಿ ಇರುವಂತಹ ಸಂದರ್ಭದಲ್ಲೇ ಈ ಸಿನಿಮಾ ರಿಲೀಸ್ ಆಗುತ್ತಾ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕವೊಂದು ಕಾಡ್ತಾ ಇದೆ. ಹೌದು, ಹದಿಮೂರು ವರ್ಷಗಳ ಹಿಂದೆ ನಟ Darshan ಅವರು ಜೈಲಿನಲ್ಲಿ ಇದ್ದಾಗಲೇ ಸಾರಥಿ ಸಿನಿಮಾ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ ಅಂತ ಅನಿಸಿಕೊಂಡಿತ್ತು. ಅದಾದ ಬಳಿಕ Darshan ಅವರು ಜೈಲಿನಿಂದ ಹೊರಬಂದು ಆ ಸಿನಿಮಾದ ವಿಜಯಯಾತ್ರೆ ಕೂಡ ಮಾಡಿದ್ರು. ಅವರ ವೈಯಕ್ತಿಕ ವಿಚಾರವನ್ನ ಬದಿಗಿಟ್ಟು ಜನ ಸಿನಿಮಾವನ್ನ ನೋಡಿ ಹರಸಿದ್ರು. ಇದೀಗ ವಿತರಕ ಶಂಕರ್ ಅನ್ನೋರು ಶಾಸ್ತ್ರಿ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪಿ ಎನ್ ಸತ್ಯ ಅವರು ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿದಂತಹ ರೌಡಿಸಂ ಸಿನಿಮಾ ಇದು. ಸತ್ಯ ಯಾರು ಅಂತ ಕೇಳಿದ್ರೆ Darshan ಅವರ ಮೊಟ್ಟ ಮೊದಲ ಸಿನಿಮಾ ಮೆಜೆಸ್ಟಿಕ್ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದಂತಹ ನಿರ್ದೇಶಕರು. ಇನ್ನು ಈ ಸಿನಿಮಾಗೆ Darshan ಅವರ ಆಪ್ತ ಅಣಜಿ ನಾಗರಾಜ್ ಅವರು, ಅವರು ಮೂಲತಃ ಕ್ಯಾಮರಾಮ್ಯಾನ್, ಅವರು ಈ ಸಿನಿಮಾಗೆ ಬಂಡವಾಳವನ್ನ ಹೂಡಿದ್ರು. ಇನ್ನು ಡಿ ಬಾಸ್ ಅವರಿಗೆ ಈ ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಮಾಣಿಯವರು ಕಾಣಿಸಿಕೊಂಡಿದ್ರೆ ಬಹುದೊಡ್ಡ ತಾರಾ ಬಳಗವೇ ಈ ಸಿನಿಮಾದಲ್ಲಿದೆ. ಇನ್ನು ಈ ಸಿನಿಮಾದಲ್ಲಿ ಶಿವಣ್ಣನ ಓಂ ಸಿನಿಮಾದ ಛಾಯೆ ಕೂಡ ಎದ್ದೆದ್ದು ಕಾಣುತ್ತೆ. ಹಾಡುಗಳು ಕೂಡ ಅಷ್ಟೇ ಅತ್ಯುತ್ತಮವಾದಂತಹ ಮುದ ನೀಡುವಂತಹ ಹಾಡುಗಳು ಈ ಸಿನಿಮಾದಲ್ಲಿ ಇದೆ. ಇನ್ನು ಈ ಚಿತ್ರದಿಂದ ಬಂದಂತಹ ಸಂಭಾವನೆ ಹಣದಿಂದಲೇ Darshan ಅವರು ಟಿ ನರಸೀಪುರ ರಸ್ತೆಯಲ್ಲಿರುವಂತಹ ಫಾರ್ಮ್ ಹೌಸ್ ಜಾಗವನ್ನ ಖರೀದಿ ಕೂಡ ಮಾಡಿದ್ರು. ತಮ್ಮ ಸಿನಿಮಾ ಈ ಮಟ್ಟಕ್ಕೆ ಹಣ ಗಳಿಸುತ್ತೆ ಅನ್ನೋದು Darshan ಅವರಿಗೆ ಗೊತ್ತಾಗಿದ್ದು ಕೂಡ ಇದೇ ಸಿನಿಮಾದಿಂದ. ಈ ವಿಚಾರವನ್ನ ಸ್ವತಃ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಹೇಳಿದ್ದಾರೆ. ಇನ್ನು ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ block buster hit cinema, Sadhu Kokila ಅವರ ಸಂಗೀತ ಈ ಸಿನಿಮಾಗಿದೆ.
ಎರಡು ಸಾವಿರದ ಐದರಲ್ಲಿ ತೆರೆ ಕಂಡಂತಹ ಈ ಸಿನಿಮಾ ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಗಿತ್ತು. ಮೊದಲ ಬಾರಿಗೆ ರಿಲೀಸ್ ಆದಾಗ ಈ ಸಿನಿಮಾ ರಿಲೀಸ್ ಆಗಿರೋ ರೀಲ್ನಲ್ಲಿ, ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ಡಿಜಿಟಲ್ಗೊಳಿಸಿ ಯು ಎಫ್ ಒ ಕ್ಯೂಬ್ ಮೂಲಕ seven point one Dolby sound ಸಿಸ್ಟಮನ್ನು ಅಳವಡಿಸಿ ರಿಲೀಸ್ ಮಾಡಲಾಗಿತ್ತು. ಆದರೆ ಪ್ರಸ್ತುತ ಯಾವ ಸಿನಿಮಾಗಳು ಕೂಡ ತೆರೆ ಕಾಣ್ತಾ ಇಲ್ಲ, ಅಂದರೆ ಸ್ಟಾರ್ ಸಿನಿಮಾಗಳು. ಹೀಗಾಗಿ ಹಳೆಯ ಸಿನಿಮಾಗಳನ್ನು ರಿಲೀಸ್ ಮಾಡೋದಕ್ಕೆ ಚಿತ್ರತಂಡ, ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು ಅಥವಾ ವಿತರಕರು, ಇವರೆಲ್ಲ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಈ ವಾರ ಈ ವಾರ ಈ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಹೇಳಲಾಗ್ತಾ ಹೇಳಲಾಗ್ತಾ ಇದೆ. ಪೋಸ್ಟರನ್ನು ಕೂಡ ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ಶಾಸ್ತ್ರಿ ಸಿನಿಮಾ ಇದೇ ವಾರ ತೆರೆಗೆ ಅಪ್ಪಳಿಸಲಿದೆ. ಯಾರೆಲ್ಲ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಬೇಕು ಅಂತ ಅಂದು ಅಂದ್ಕೊಂಡು ಆಗಿರಲಿಲ್ವೋ ಅಥವಾ ಅಂದು ನೋಡಿ ಮತ್ತೊಮ್ಮೆ ನೋಡಬೇಕು ಅಂತ ಯಾರು ಬಯಸಿದ್ರು, ಈ ವಾರ ಈ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಲಿದೆ. ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.